ನಾನು ಅವರ ತೀಕ್ಷ್ಣವಾದ ದೃಷ್ಟಿಯನ್ನು ಎದುರಿಸಲಾರದೆ ಹೆದರಿಕೆಯಿಂದ ಕೇಳಿದೆ, ಸರ್, ನೀವು ನನ್ನನ್ನು ಕರೆದಿರುವಿರಾ? ನಾನು ದೇವೇಂದ್ರ ಅವರ ಹೆಂಡತಿ. ಅವರು ನಗುವನ್ನು ಮರೆಮಾಚುತ್ತಾ ಹೇಳಿದರು, ನೀನು ಬಹುಬೇಗನೆ ದೇವೇಂದ್ರನ ವಿಧವೆ ಹೆಂಡತಿ ಅನಿಸಿಕೊಳ್ಳಲಿದ್ದೀಯಾ ಎಂದು ಹೇಳಿ ತಮ್ಮ ಮಾತನ್ನು ಮರೆಮಾಚಿದರು. ಅಂದರೆ ನನ್ನ ಮಾತಿನ ಅರ್ಥ, ಈಗಾಗಲೇ 3 ತಿಂಗಳಲ್ಲಿ 1 ತಿಂಗಳು ಕಳೆದು ಹೋಗಿದೆ. ನಿನ್ನ ಗಂಡನನ್ನು ನೇಣಿಗೆ ಹಾಕಲು ಇನ್ನೂ ಹೆಚ್ಚು ದಿನ ಬಾಕಿ ಉಳಿದಿಲ್ಲ. ನಾನು ಹೇಳಿದೆ, ಇದು ನಿಮ್ಮ ಸಮಸ್ಯೆಯಲ್ಲ, ನನ್ನನ್ನು ಯಾವ ಕೆಲಸದ ಮೇಲೆ ನೀವು ಕರೆದಿರುವುದು ಎಂದು ನಾನು ಕೇಳಿದೆ. ನನಗೆ ಗೊತ್ತಿತ್ತು ಅವರು ನನ್ನನ್ನು ಯಾವ ಭಾವನೆಯಿಂದ ನೋಡುತ್ತಿದ್ದಾರೆ ಎಂದು. ಅವರು ನನ್ನನ್ನು ಕೆಲಸದ ಮೇಲೆ ಕರೆದಿರುವುದಲ್ಲ, ಬದಲಿಗೆ ಅವರು ನನ್ನ ಶರೀರವನ್ನು ನೋಡಲು ಕರೆದಿರುವುದು. ನನ್ನ ಪ್ರಶ್ನೆಗೆ ಅವರು, ಈಗ ಎಲ್ಲವೂ ಸರಿಯಾಗಿದೆ, ನಿಮ್ಮ ಅವಶ್ಯಕತೆ ಇಲ್ಲ ಎಂದರು. ನಾನು ಕೋಪದಿಂದ ಅಲ್ಲಿಂದ ಹೊರಬಂದೆ ಮತ್ತು ಪುನಃ ನನ್ನ ಗಂಡನ ಬಳಿ ಹೊರಟೆ. ಆದರೆ ಆಗಲೇ ಭೇಟಿಯ ಸಮಯ ಮುಗಿದಿತ್ತು. ಇನ್ನು 3 ನಿಮಿಷ ಮಾತ್ರ ಬಾಕಿ ಉಳಿದಿತ್ತು. ಆದರೆ ಪೊಲೀಸ್ ಅಧಿಕಾರಿಯ ಆಫೀಸಿನಿಂದ ಕೈದಿಗಳು ಇರುವಲ್ಲಿಗೆ ತಲುಪಲು 5 ನಿಮಿಷಗಳು ಬೇಕಾಗಿತ್ತು. ಈಗ ನಾನು ಹೋದರೂ ಯಾವುದೇ ಪ್ರಯೋಜನ ಇರಲಿಲ್ಲ. ನಾನು ಜೈಲಿನಿಂದ ಹೊರಬಂದು ಒಂದು ಸ್ಥಳದಲ್ಲಿ ಆಟೋ ರಿಕ್ಷಾಗಾಗಿ ಕಾಯುತ್ತಾ ನಿಂತುಕೊಂಡಿದ್ದೆ. ನಾನು ಒಂದು ಅನುಮಾನಾಸ್ಪದ ದೃಶ್ಯವನ್ನು ನೋಡಿದೆ. ಅದೇ ಹುಡುಗಿ ಪೊಲೀಸ್ ಅಧಿಕಾರಿಯ ಜೊತೆ ಹೊರಗಡೆ ಬರುತ್ತಿದ್ದಳು ಮತ್ತು ಇಬ್ಬರು ಪೊಲೀಸರು ಇದ್ದರು. ಈ ಹುಡುಗಿ ಪೊಲೀಸರ ಜೊತೆ ಏನು ಮಾಡುತ್ತಿದ್ದಾಳೆ ಎಂದು ನಾನು ಯೋಚಿಸುತ್ತಿದ್ದೆ. ಅವಳು ಅವರ ಜೊತೆ ಕಾರಿನಲ್ಲಿ ಕುಳಿತು ಅಲ್ಲಿಂದ ಹೊರಟಳು. ನನಗೆ ತುಂಬಾ ಆಶ್ಚರ್ಯವಾಯಿತು. ಈ ಹುಡುಗಿ ಪೊಲೀಸರ ಜೊತೆ ಏಕೆ ಹೋದಳು? ಎಲ್ಲಿಗೆ ಹೋದಳು? ಪೊಲೀಸ್ ಅಧಿಕಾರಿ ನೋಡಲು ಕೆಟ್ಟ ವ್ಯಕ್ತಿಯಂತೆ ಕಾಣುತ್ತಿದ್ದ. ಇಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಸಂಶಯ ಶುರುವಾಯಿತು. ಮರುದಿನ ನಾನು ನನ್ನ ಸ್ನೇಹಿತೆ ತಿಳಿಸಿದ ವಕೀಲರ ಹತ್ತಿರ ಹೋದೆ ಮತ್ತು ನನ್ನ ಗಂಡನ ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯವನ್ನು ಡಿಸ್ಕಸ್ ಮಾಡಿದೆ. ನಾನು ಹೇಗಾದರೂ ಮಾಡಿ ನನ್ನ ಗಂಡನನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ನನ್ನ ತಂದೆ ತಾಯಿ ನನ್ನ ಜೊತೆ ಕೈಜೋಡಿಸಲಿಲ್ಲ. ನೀನು ಒಬ್ಬ ಅಪರಾಧಿಯ ಹೆಂಡತಿ ಎಂದು ಕರೆಸಿಕೊಳ್ಳುವುದು ಚೆನ್ನಾಗಿರುವುದಿಲ್ಲ, ನೀನು ಅವನಿಗೆ ಡಿವೋರ್ಸ್ ಕೊಡು ಎಂದು ನೇರವಾಗಿ ಹೇಳಿದರು. ಆದರೆ ನಾನು ಒಪ್ಪಿಕೊಳ್ಳಲಿಲ್ಲ. ನನಗೆ ನಂಬಿಕೆ ಇತ್ತು, ಇದು ಶಾಶ್ವತವಲ್ಲವೆಂದು, ಇದು ಬೇಗನೆ ಕೊನೆಗೊಳ್ಳುತ್ತದೆ ಎಂದು. ವಕೀಲರು ನನ್ನಿಂದ ಫೀಸ್ ತೆಗೆದುಕೊಂಡು ಹೇಳಿದರು, ಸರಿ, ನಾನು ಆದಷ್ಟು ಬೇಗನೆ ಹೈಕೋರ್ಟಿಗೆ ಅಪೀಲ್ ಮಾಡಲು ತಯಾರಿ ಮಾಡಿಕೊಳ್ಳುತ್ತೇನೆ ಎಂದು. ನಾನು ಅವರಿಗೆ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರಬಂದೆ. ನಂತರ ಮತ್ತೊಮ್ಮೆ ನನ್ನ ಗಂಡನನ್ನು ಭೇಟಿಯಾಗುವ ಸಮಯ ಬಂದಿತ್ತು. ಆದರೆ ಆ ದಿನ ಅವರು ನನಗೆ ಹೇಳಿದರು, ನೀನು ಇನ್ನೊಮ್ಮೆ ನನ್ನನ್ನು ನೋಡಲು ಇಲ್ಲಿಗೆ ಬರಬೇಡ. ನಾನು ಕೇಳಿದೆ, ಯಾಕೆ, ಏನಾಯಿತು, ಅಂಥದೇನು ನಡೆಯಿತು ಎಂದೆ. ಅವರು ನನಗೆ ಹೇಳಿದರು, ಇಲ್ಲಿ ಮರಣದಂಡನೆ ಶಿಕ್ಷೆಗೆ ಒಳಗಾಗಿರುವ ಗಂಡಂದಿರನ್ನು ನೋಡಲು ಬರುವ ಹೆಂಡತಿಯರನ್ನು ಪೊಲೀಸರು ಎಲ್ಲಿಗೋ ಕರೆದುಕೊಂಡು ಹೋಗುತ್ತಾರೆ ಎನ್ನುವುದನ್ನು ನಾನು ಕೇಳಲ್ಪಟ್ಟೆ.
ನಾನು ಆಶ್ಚರ್ಯದಿಂದ ಕೇಳಿದೆ, ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ? ನನಗೆ ಕೆಲವು ದಿನಗಳ ಹಿಂದೆ ಆ ಹುಡುಗಿ ಕಾರಿನಲ್ಲಿ ಕುಳಿತು ಪೊಲೀಸರೊಂದಿಗೆ ಹೋಗಿರುವುದು ನೆನಪಾಯಿತು. ನನ್ನ ಗಂಡ ಹೇಳಿದರು, ನನಗೆ ಗೊತ್ತಿಲ್ಲ ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ ಎಂದು, ಆದರೆ ಇದು ಸತ್ಯ, ಎಲ್ಲಿಗೋ ಕರೆದುಕೊಂಡು ಹೋಗುತ್ತಾರೆ, ಹೀಗಾಗಿ ಹೇಳುತ್ತಿದ್ದೇನೆ, ನೀನು ಇನ್ನೊಮ್ಮೆ ಇಲ್ಲಿಗೆ ಬರಬೇಡ. ನಾನು ನನ್ನ ಗಂಡನಿಗೆ ಭರವಸೆಯನ್ನು ನೀಡಿದೆ. ನಾನು ಆ ಹೆಂಗಸಿನ ತರಹ ಅಲ್ಲ, ಇಂತಹ ಪೊಲೀಸರ ಜೊತೆ ಹೋಗಲು. ಹೀಗೆ ಹೇಳುತ್ತಾ ನಾನು ಎಡಗಡೆ ತಿರುಗಿ ನೋಡಿದೆ. ಆ ಹುಡುಗಿ ಅಲ್ಲಿ ನಿಂತಿದ್ದಳು. ಅವಳು ತುಂಬಾ ಸಂತೋಷವಾಗಿ ಇರುವಂತೆ ಕಾಣುತ್ತಿದ್ದಳು. ಅವಳು ತನ್ನ ಪ್ರಿಯಕರನ ಕೈಯನ್ನು ಹಿಡಿದು ಅವನಿಗೆ ಪದೇ ಪದೇ ಹೇಳುತ್ತಿದ್ದಳು, ನೀವು ಆದಷ್ಟು ಬೇಗ ಇಲ್ಲಿಂದ ಹೊರಗಡೆ ಬರುತ್ತೀರಿ, ನನಗೆ ಇದರ ಮೇಲೆ ಬಲವಾದ ನಂಬಿಕೆ ಇದೆ. ಆದರೆ ಆ ದಿನ ಈ ಹುಡುಗಿ ಪೊಲೀಸರೊಂದಿಗೆ ಎಲ್ಲಿಗೆ ಹೋಗಿದ್ದಳು ಮತ್ತು ಏಕೆ ಹೋಗಿದ್ದಳು? ನಾನು ಅವಳೊಂದಿಗೆ ಮಾತನಾಡಲು ಇಚ್ಛಿಸಿದೆ. ಗೇಟ್ನಿಂದ ಹೊರಗಡೆ ಬರುವಾಗ ನಾನು ಅವಳಿಗೆ ಕೇಳಿದೆ, ನೀವು ಆ ದಿನ ಪೊಲೀಸರ ಜೊತೆ ಗಾಡಿಯಲ್ಲಿ ಕುಳಿತು ಹೋಗುತ್ತಿರುವುದನ್ನು ನಾನು ನೋಡಿದೆ, ನೀವು ಹೋಗಿದ್ದು ಎಲ್ಲಿಗೆ ಎಂದು ನಾನು ಕೇಳಬಹುದೇ? ಅದಕ್ಕೆ ಅವಳು ನನ್ನ ದೃಷ್ಟಿಯಲ್ಲಿ ದೃಷ್ಟಿಯಿಟ್ಟು ಹೇಳಿದಳು, ಇಲ್ಲ, ನೀವು ಕೇಳುವ ಹಾಗಿಲ್ಲ, ಏಕೆಂದರೆ ನಿಮಗೆ ಕೇಳುವ ಹಕ್ಕು ಇಲ್ಲ. ಹೀಗೆ ಹೇಳಿ ಅವಳು ಅಲ್ಲಿಂದ ಹೊರಟು ಹೋದಳು. ಅರೆ, ಇವಳೆಂತಹ ಒರಟು ಹುಡುಗಿ ಅಂದುಕೊಂಡೆ, ಹೇಳದಿದ್ದರೆ ಬೇಡ, ಅದು ಅವಳಿಷ್ಟ. ಮತ್ತೆ ಮುಂದಿನ ವಾರ ಪುನಃ ನಾನು ನನ್ನ ಗಂಡನನ್ನು ಭೇಟಿಯಾಗಲು ಹೋದೆ. ಆದರೆ ಅಲ್ಲಿ ಆ ಹುಡುಗಿ ಕಾಣಿಸಲಿಲ್ಲ ಮತ್ತು ಅವಳು ಯಾರನ್ನು ಭೇಟಿಯಾಗಲು ಬರುತ್ತಿದ್ದಳೋ ಆ ಹುಡುಗನೂ ಅಲ್ಲಿ ಕಾಣಿಸಲಿಲ್ಲ. ನಾನು ನನ್ನ ಗಂಡನಿಗೆ ಕೇಳಿದೆ, ನಿಮ್ಮ ಜೊತೆಗಿರುವ ಆ ಹುಡುಗ ಎಲ್ಲಿಗೆ ಹೋದ? ಅದಕ್ಕೆ ಅವರು ಹೇಳಿದರು, ಅವನನ್ನು 4 ದಿನಗಳ ಹಿಂದೆ ಇಲ್ಲಿಂದ ಕರೆದುಕೊಂಡು ಹೋಗಿದ್ದಾರೆ, ಬಹುಶಃ ಶಿಕ್ಷೆ ಕೊಡಲು ಇರಬಹುದು, ಮತ್ತೆ ಇಲ್ಲಿಗೆ ಬರಬೇಡ ಎಂದು ಅವರು ನನಗೆ ಹೇಳಿದ್ದರು. ಆದರೂ ನಾನು ಅಲ್ಲಿಗೆ ಹೋಗಿದ್ದೆ. ಹೀಗಾಗಿ ನನ್ನ ಗಂಡನ ಮನಸ್ಸು ಸರಿಯಿರಲಿಲ್ಲ. ಅವರಿಗೆ ನನ್ನ ಮೇಲೆ ತುಂಬಾ ಕೋಪ ಬಂದಿತ್ತು. ನನಗೂ ಸಹ ಆ ಹುಡುಗನಿಗೆ ಮರಣದಂಡನೆ ಶಿಕ್ಷೆ ನೀಡಿದ್ದರಿಂದ ಬಹಳ ದುಃಖವಾಗಿತ್ತು. ಆ ಹುಡುಗಿ ಇದನ್ನೆಲ್ಲ ಹೇಗೆ ಸಹಿಸಿಕೊಂಡಿರಬಹುದು? ಅವಳು ಇಲ್ಲಿ ಕುಳಿತು ಮಾತನಾಡುವುದನ್ನು ನೋಡಿದರೆ ಗೊತ್ತಾಗುತ್ತಿತ್ತು ಅವಳು ಅವನನ್ನು ಎಷ್ಟು ಪ್ರೀತಿಸುತ್ತಿದ್ದಾಳೆಂದು. ಆ ಹುಡುಗನಿಗೆ ಮರಣದಂಡನೆಗೆ ಗುರಿಪಡಿಸಿರುವುದು ಅವಳ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಬೀರಿರಬಹುದು? ಮರಣದಂಡನೆ ಶಿಕ್ಷೆಯನ್ನು ಕೇಳಿದರೆ ಸಾಕು, ಜನರು ಭಯ ಬೀಳುತ್ತಾರೆ. ಅದರಲ್ಲಿಯೂ ಜೀವನಪೂರ್ತಿ ಅವರ ಜೊತೆಗಿರುವವರು ಯಾವಾಗ ಅವರಿಗೆ ಗಲ್ಲಿಗೇರಿಸುತ್ತಾರೆ ಎಂಬ ಭಯದಲ್ಲಿ ಬದುಕಬೇಕಾಗುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಬದುಕುವುದು ತುಂಬಾ ಕಷ್ಟ. ನನಗೆ ಇನ್ನೂ ಹೆಚ್ಚು ಸಮಯ ಅಲ್ಲಿ ಇರಲು ಆಗಲಿಲ್ಲ. ನಾನು ಅಲ್ಲಿಂದ ಮರಳಿ ಮನೆಗೆ ಬಂದೆ. ನನ್ನ ಅತ್ತೆ ಮಾವನವರು ತಮ್ಮ ಮಗ ಮನೆಗೆ ಬರುತ್ತಾನೆ ಮತ್ತು ಅವನು ನಮಗೆ ಮರಳಿ ಸಿಗುತ್ತಾನೆ ಎಂಬ ನಂಬಿಕೆಯಲ್ಲಿ ಬದುಕುತ್ತಿದ್ದರು. ನನಗೂ ಅದೇ ಕೂಡ ನಂಬಿಕೆ ಇತ್ತು. ಆದರೂ ನನ್ನ ಹೃದಯ ಚಡಪಡಿಸುತ್ತಿತ್ತು. ಯಾವ ತೊಂದರೆಯೂ ಆಗದಿರಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೆ. ನನ್ನ ಗಂಡನು ತನ್ನನ್ನು ನೋಡಲು ಬರಬೇಡವೆಂದರೂ ನಾನು ಪುನಃ ಅವರನ್ನು ನೋಡಲು ಹೋದೆ. ನನಗೆ ಅವರನ್ನು ನೋಡದೇ ಇದ್ದರೆ ನೆಮ್ಮದಿ ಇರುತ್ತಿರಲಿಲ್ಲ. ಅವರು ನಾನು ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚು ಕೋಪ ಮಾಡಿಕೊಂಡಿದ್ದರು. ಬರಬೇಡವೆಂದು ಹೇಳಿದರೂ ಮತ್ತೆ ಯಾಕೆ ಬಂದೆ? ನೀನು ಯಾಕೆ ನನ್ನ ಮಾತನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಿಲ್ಲ? ನನಗೆ ಇಲ್ಲಿ ತುಂಬಾ ಜನ ಹೇಳಿದ್ದಾರೆ.
ಮರಣದಂಡನೆಗೆ ಗುರಿಯಾಗಿರುವವರ ಪತ್ನಿಯರನ್ನು ಪೊಲೀಸರು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ ಎಂದು. ನಿನಗೆ ಯಾವುದೇ ರೀತಿಯ ತೊಂದರೆಯಾಗುವುದು ನನಗೆ ಇಷ್ಟವಿಲ್ಲ. ನಾನು ಸರಿಯಾಗಿ ಇರುವವರೆಗೂ ನನ್ನ ಜೊತೆ ಬೇರೆಯವರು ಕೆಟ್ಟದಾಗಿ ನಡೆದುಕೊಳ್ಳಲು ಹೇಗೆ ಸಾಧ್ಯ ಎಂದು ಹೇಳಿ ನಾನು ಮರಳಿ ಮನೆಗೆ ಬಂದೆ. ರಾತ್ರಿ ನನಗೆ ಪೆನ್ಸಿಲ್ ಅವಶ್ಯಕತೆ ಇದ್ದಿದ್ದರಿಂದ ನಾನು ನನ್ನ ಬ್ಯಾಗಿನಲ್ಲಿ ಹುಡುಕಿದೆ. ಆಗ ನನಗೆ ನನ್ನ ಬ್ಯಾಗಿನಲ್ಲಿ ಒಂದು ಕಾಗದ ಚೂರು ಕಾಣಿಸಿತು. ನಾನು ಅದನ್ನು ತೆಗೆದು ನೋಡಿದೆ. ಅದರಲ್ಲಿ ಒಂದು ಫೋನ್ ನಂಬರ್ ಬರೆದಿತ್ತು. ಇದನ್ನು ನನ್ನ ಬ್ಯಾಗಿನಲ್ಲಿ ಯಾರು ಹಾಕಿರಬಹುದು ಎಂದು ಯೋಚಿಸುತ್ತಿದ್ದೆ. ನನ್ನ ಬ್ಯಾಗ್ ಯಾವಾಗಲೂ ನನ್ನ ಜೊತೆ ಇರುತ್ತಿತ್ತು. ಹೀಗಿರುವಾಗ ಯಾರಿದನ್ನು ಈ ಬ್ಯಾಗಿನೊಳಗೆ ಇಟ್ಟರು? ಒಮ್ಮೆ ಆ ನಂಬರಿಗೆ ಫೋನ್ ಮಾಡಲು ಯೋಚಿಸಿದೆ. ಆದರೆ ಫೋನ್ ಮಾಡಲು ಮನಸ್ಸಾಗಲಿಲ್ಲ. ಮರುದಿನ ನಾನು ರಾಯರನ್ನು ಭೇಟಿಯಾಗಲು ಹೋಗಿದ್ದೆ. ಮರಳಿ ಮನೆಗೆ ಬರುವಾಗ ರಸ್ತೆಯಲ್ಲಿ ನನಗೆ ಅದೇ ಹುಡುಗಿ ಕಾಣಿಸಿದಳು. ಅವಳು ಯಾವುದೋ ಹುಡುಗನೊಂದಿಗೆ ಕೆಫೆಯ ಒಳಗಡೆ ಹೋಗುತ್ತಿದ್ದಳು. ನಾನು ಆಟೋವನ್ನು ನಿಲ್ಲಿಸಿ ಅವರನ್ನು ಹಿಂಬಾಲಿಸಿದೆ. ಅವರು ಒಳಗಡೆ ಒಬ್ಬರಿಗೊಬ್ಬರು ಕೈ ಹಿಡಿದುಕೊಂಡು ಕುಳಿತಿದ್ದರು. ಆ ಹುಡುಗ ನನ್ನ ಕಡೆ ಬೆನ್ನು ಮಾಡಿ ಕುಳಿತಿದ್ದರಿಂದ ನನಗೆ ಆ ಹುಡುಗನ ಮುಖ ಕಾಣಿಸಲಿಲ್ಲ. ಆದರೆ ಆ ಹುಡುಗಿಯ ಬಗ್ಗೆ ನನಗೆ ಕೋಪ ಬಂದಿತ್ತು. ಏಕೆಂದರೆ ಈಗಾಗಲೇ ಇಬ್ಬರು ಹುಡುಗರ ಜೀವ ತೆಗೆದಿದ್ದಾಳೆ, ಈಗ ಮೂರನೇ ವ್ಯಕ್ತಿಯ ಜೊತೆ ಕುಳಿತಿದ್ದಾಳೆ. ನಾನು ತುಂಬಾ ಸಮಯದಿಂದ ಅವರನ್ನೇ ನೋಡುತ್ತಾ ಕುಳಿತಿದ್ದೆ. ಈಗ ನಾನು ತಾಳ್ಮೆ ಕಳೆದುಕೊಂಡು ಆ ಹುಡುಗಿಯ ಹತ್ತಿರ ಹೋಗಿ ನಿಂತುಕೊಂಡೆ. ನನ್ನನ್ನು ನೋಡಿ ಅವಳಿಗೆ ನಾಚಿಕೆಯಾಯಿತು. ಈಗ ನಾನು ಆ ಹುಡುಗನ ಕಡೆ ನೋಡಿದೆ. ಅವನನ್ನ ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ಕನಸು ಕಾಣುತ್ತಿದ್ದೇನೆ ಎಂದು ಅನಿಸಿತು. ಅಲ್ಲಿ ಕುಳಿತಿರುವ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ. ಅವನು ಜೈಲಿನಲ್ಲಿ ಮರಣದಂಡನೆಗೆ ಗುರಿಯಾಗಿದ್ದ ವ್ಯಕ್ತಿಯೇ ಆಗಿದ್ದನು. ನನ್ನ ಕಣ್ಣುಗಳನ್ನು ನಂಬಲೇ ಆಗಲಿಲ್ಲ. ಎಲ್ಲರೂ ಅಂದುಕೊಂಡಿದ್ದರು ಅವನು ಸತ್ತು ಹೋಗಿದ್ದಾನೆಂದು. ಆದರೆ ಅವನು ಬದುಕಿದ್ದಾನೆ ಮತ್ತು ಖುಷಿಯಿಂದ ಜೀವನ ಸಾಗಿಸುತ್ತಿದ್ದಾನೆ. ಇಬ್ಬರು ನನ್ನನ್ನು ನೋಡಿ ಹೆದರಿಕೊಂಡರು. ಆ ಹುಡುಗಿ ಅವನಿಗೆ ಹೇಳಿದಳು, ನೀನು ಮನೆಗೆ ಹೋಗು, ನಾನು ಆಮೇಲೆ ಮನೆಗೆ ಬರುತ್ತೇನೆ. ಆ ಹುಡುಗ ಎದ್ದು ಮನೆಗೆ ಹೋದನು. ನಾನು ಅವನು ಬಿಟ್ಟು ಹೋದ ಕುರ್ಚಿಯಲ್ಲಿ ಕುಳಿತುಕೊಂಡೆ. ನಾನು ಆ ಹುಡುಗಿಗೆ ಕೇಳಿದೆ, ಇದೆಲ್ಲ ಏನು? ನೀನು ತುಂಬಾ ವಿಚಿತ್ರವಾಗಿ ನಡೆದುಕೊಳ್ಳುತ್ತಿರುವೆ ಮತ್ತು ಈಗ ಈ ಹುಡುಗನ ಜೊತೆ ಇರುವೆ. ಎಲ್ಲರ ದೃಷ್ಟಿಯಲ್ಲಿ ಇವನು ಸತ್ತು ಹೋಗಿದ್ದಾನೆ, ಆದರೆ ನೀನು ಈ ಹುಡುಗನ ಜೊತೆ ಇರುವೆ, ಇದೆಲ್ಲ ಹೇಗೆ ಸಾಧ್ಯ? ಆ ಹುಡುಗಿ ಹೇಳಿದಳು, ನಾನು ನಿಮಗೆ ಎಲ್ಲವನ್ನೂ ತಿಳಿಸುತ್ತೇನೆ. ನನ್ನ ಹೆಸರು ಅಪೂರ್ವ. ನಾನು ತೀರ್ಥಹಳ್ಳಿಯಲ್ಲಿ ವಾಸಿಸುತ್ತೇನೆ. ನಮ್ಮ ತಂದೆ ತಾಯಿಯರಿಗೆ ನಾವು ಮೂವರು ಮಕ್ಕಳು. ನಾನು ಎಲ್ಲರಿಗಿಂತ ದೊಡ್ಡವಳು. ನನಗೆ ಒಬ್ಬಳು ತಂಗಿ ಮತ್ತು ಒಬ್ಬ ತಮ್ಮ ಇದ್ದಾರೆ. ನಾನು ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ನನ್ನ ತಂಗಿಯನ್ನು ಪ್ರೀತಿಸುತ್ತಿದ್ದೆ. ಯಾಕೆಂದರೆ ಅವಳು ತುಂಬಾ ಕಾಯಿಲೆಯಿಂದ ನರಳುತ್ತಿದ್ದಳು. ಯಾವಾಗಲೂ ಹಾಸಿಗೆ ಮೇಲೆ ಮಲಗಿಕೊಂಡಿರುತ್ತಿದ್ದಳು. ನನ್ನ ತಂದೆ ತಾಯಿ ಇಬ್ಬರು ಕೆಲಸಕ್ಕೆ ಹೋಗುತ್ತಿದ್ದರು. ನನ್ನ ತಂಗಿಯನ್ನು ಚಿಕ್ಕಂದಿನಿಂದಲೂ ನಾನೇ ನೋಡಿಕೊಳ್ಳುತ್ತಿದ್ದೆ. ನನ್ನ ತಂದೆ ತಾಯಿಗಳ ಸಂಸಾರ ಸರಿ ಇರಲಿಲ್ಲ. ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇರಲಿಲ್ಲ. ಆದರೆ ಅವರಿಬ್ಬರ ಮದುವೆಯಾಗಿ ನನ್ನ ತಮ್ಮ ಹುಟ್ಟಿದ ಮೇಲೆ ಅವರ ಜಗಳ ಇನ್ನೂ ಜಾಸ್ತಿಯಾಯಿತು. ಅವರು ವಾರಗಟ್ಟಲೆ ಮಾತನಾಡುತ್ತಿರಲಿಲ್ಲ. ನಾನು ನನ್ನ ತಂಗಿ ಮತ್ತು ತಮ್ಮಂದಿರನ್ನು ಹೇಗೆ ನೋಡಿಕೊಂಡೆ ಎನ್ನುವುದು ನನಗೆ ಮಾತ್ರ ಗೊತ್ತು.
ನಾನು ನನ್ನ ತಮ್ಮ ಮತ್ತು ತಂಗಿಯನ್ನು ನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದೆ. ನನ್ನ ತಂದೆಯ ಸ್ನೇಹಿತನ ಕಡೆಯಿಂದ ನನಗೆ ಮದುವೆಯ ಪ್ರಪೋಸಲ್ ಬಂದಿತ್ತು. ಆದರೆ ನಾನು ನಿರಾಕರಿಸಿದೆ, ಏಕೆಂದರೆ ನಾನು ನನ್ನ ತಾಯಿಯ ಸ್ನೇಹಿತೆಯ ಮಗನನ್ನು ಇಷ್ಟಪಡುತ್ತಿದ್ದೆ. ನಾನು ಅವರನ್ನು ಮದುವೆ ಮಾಡಿಕೊಳ್ಳಲು ಬಯಸಿದ್ದೆ. ನಾನು ಅವರನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಆದರೆ ನನ್ನ ತಂದೆ ನನ್ನ ತಾಯಿಯ ಎದುರು ಸೋಲಬಾರದು ಎನ್ನುವ ಕಾರಣಕ್ಕೆ ಅವರ ಸ್ನೇಹಿತನ ಮಗನೊಂದಿಗೆ ನನ್ನ ಮದುವೆಯನ್ನು ಫಿಕ್ಸ್ ಮಾಡಿದರು. ನಾನು ಮದುವೆಯ ನಂತರ ನನ್ನ ತಂಗಿಯನ್ನು ನನ್ನ ಗಂಡನ ಮನೆಗೆ ಕರೆದುಕೊಂಡು ಬಂದೆ. ಯಾಕೆಂದರೆ ನನ್ನ ತಂಗಿಯೊಬ್ಬಳನ್ನೇ ಬಿಟ್ಟು ಬರಲು ನನಗೆ ಮನಸ್ಸಾಗಲಿಲ್ಲ. ಅವಳನ್ನು ನೋಡಿಕೊಳ್ಳಲು ಸದಾ ಅವಳೊಂದಿಗೆ ಯಾರಾದರೂ ಒಬ್ಬರು ಇರಬೇಕಿತ್ತು. ನನ್ನ ಗಂಡ ಅವಳು ನನಗೂ ಸಹ ತಂಗಿಯೇ ಎಂದು ಹೇಳುತ್ತಿದ್ದರು. ಅವರು ನಮಗೆ ವಿಶೇಷ ಸಿಹಿ ತಿಂಡಿಗಳನ್ನು ತಂದುಕೊಡುತ್ತಿದ್ದರು. ನಾವು ಅದನ್ನು ಇಷ್ಟಪಟ್ಟು ತಿನ್ನುತ್ತಿದ್ದೆವು. ನಂತರ ನನ್ನ ಗಂಡ ಕೆಲಸಕ್ಕೆ ಬೇರೆ ಊರಿಗೆ ಹೋದರು. ಸ್ವಲ್ಪ ದಿನಗಳಲ್ಲಿ ನನ್ನ ತಂಗಿಯ ಕಾಯಿಲೆ ಇನ್ನೂ ಹೆಚ್ಚಾಯಿತು. ನಾನು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಡಾಕ್ಟರ್ ಅವಳು ಪ್ರೆಗ್ನೆಂಟ್ ಎಂದು ತಿಳಿಸಿದರು. ನನ್ನ ಜೀವವೇ ಹೋದಂತಾಯಿತು. ನಂತರ ಸತ್ಯ ಏನೆನ್ನುವುದು ಹೊರಬಿದ್ದಿತ್ತು. ಗೆಳೆಯರೇ, ಈ ಕಥೆ ಇನ್ನೂ ಮುಗಿದಿಲ್ಲ. ಇದೇ ವಿಡಿಯೋ ನಾಳೆ ಮತ್ತೆ ಮೂರನೇ ಭಾಗದಲ್ಲಿ ಮುಂದುವರಿಯುತ್ತದೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.